ನಮಸ್ಕಾರ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮಗೆ. ಈ ಹಬ್ಬದ ದಿನದಂದು ಒಂದು ಕತೆ ಹೇಳ. ಹ್ಮ್ ಒಂದು ಊರಿನ ಕತೆ. ಒಂದಿಷ್ಟು ನಿಗೂಢವಾಗಿರೋ ಕತೆಗಳನ್ನ ಬಚ್ಚಿಟ್ಕೊಂಡಿರೋ ಅಂತ ಒಂದು ಊರು. ಆ ಕತೆಗಳನ್ನ ನಂಬ್ಕೊಂಡು ಬದುಕು ಕಟ್ಕೊಂಡಿರುವಂತಹ ಜನರಿಗೆ ಸಾಕ್ಷಿಯಾಗಿರುವಂತಹ ಊರು. ಅದೇ ಕತೆಗಳಿಗೆ ನರಳಿದಂತಹ ಪ್ರಾಣಗಳನ್ನ ಸಾಕಿ ಸಲುಹಿದ ಊರು. ಇದೇ ಊರಲ್ಲಿ ದೇವರಿಗೂ ಸೈತಾನಿಗೂ ಮನುಷ್ಯರಿಗೂ ಮಧ್ಯದಲ್ಲಿ ಒಂದಿಷ್ಟು ಕಾಡಾಟ, ಹೋರಾಟ, ಪ್ರಶ್ನೆಗಳು ಹುಟ್ಕೊಂಡಿರತ್ತೆ. ಈ ಊರಿನ ಹೆಸರು ಉಗ್ರಾಣ. ಈ ಉಗ್ರಾಣದ ಮೇಲೆನೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ನಾನು ನನ್ನ ಅನಿತಾ ಭಟ್ ಕ್ರಿಯೇಷನ್ ಅಲ್ಲಿ. ಒಂದು ಪೋಸ್ಟರ್ನ ಕಳಿಸ್ತಾ ಇದ್ದೀನಿ, ದಯವಿಟ್ಟು ನೋಡಿ, ಹರಸಿ ಹಾರೈಸಿ, ನಿಮ್ಮ ಕೈಲಾಗಿರುವಂತಹ ಒಂದು ಸಹಕಾರವನ್ನ ನನಗೆ ಕೊಡಿ. Thank you.